ಸೌತ್ ಇಂಡಿಯಾ ಲೆವೆಲ್ ಅಲ್ಲೇ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು.
ಹದಿನೈದು ಸಾವಿರ ರೂಪಾಯಿವರೆಗೂ ಗಿಫ್ಟ್ ಕೂಡ ಸಿಗ್ತಾ ಇದೆ.
ನಮ್ಮ ಕನ್ನಡಿಗರ ಬ್ರ್ಯಾಂಡ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ನಿಮ್ಮ ಮನೆಯಲ್ಲಿ C C TV purpose use ಮಾಡಬಹುದು. ಥರ್ಟಿ ಟೂ ಇಂಚಸ್ ಅಲ್ಲೂ ನಿಮಗೆ ನಾಲ್ಕರಿಂದ ಐದು ವೇರಿಯಂಟ್ ಸಿಗ್ತಾ ಇದೆ. ಐದ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಸ್ಮಾರ್ಟ್ ವಾಚ್ ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ. Dolby Digital, Dolby Digital Plus, Dolby D T S X, Dolby Atmos. Forty inches ಅಲ್ಲೂ ನಿಮಗೆ ನಾಲ್ಕರಿಂದ ಐದು ಸಾಫ್ಟ್ವೇರ್ ಅಲ್ಲಿ ಸಿಗ್ತಾ ಇದೆ. ಹದಿನಾರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಫಾರ್ಟಿ ತ್ರೀ ಇಂಚಸ್ ಸಿಗ್ತಾ ಇದೆ. ವರ್ತ್ ಆರ್ ಸಾವಿರ ರೂಪಾಯಿ. ಗಿಫ್ಟ್ಸ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ವಾಯ್ಸ್ ಅಸಿಸ್ಟ್ ಕೂಡ ಸಿಗ್ತಾ ಇದೆ, ವಿತ್ ಸ್ಕ್ರಾಲ್ ಕೂಡ ಸಿಗ್ತಾ ಇದೆ. Inbuilt four hundred live channels ಕೂಡ ಫ್ರೀ ಆಗಿ ಸಿಗ್ತಾ ಇದೆ. Sixty five inches web O S ultra H. So ಹಾಗೆ ನಿಮಗೆ ಸೆವೆಂಟಿ ಫೈವ್ ಇಂಚಸ್ ಕೂಡ ಸಿಗ್ತಾ ಇದೆ, ಏಯ್ಟಿ ಫೈವ್ ಇಂಚಸ್ ಕೂಡ ಸಿಗ್ತಾ ಇದೆ. Ninety eight inches ultimate size, premium look, sound bar with subwoofer model ಸಿಗ್ತಾ ಇದೆ. ಟವರ್ ಸ್ಪೀಕರ್ ಸಿಗ್ತಾ ಇದೆ, ಟ್ರಾಲಿ ಸ್ಪೀಕರ್ ಸಿಗ್ತಾ ಇದೆ, ಪಾರ್ಟಿ ಸ್ಪೀಕರ್ ಸಿಗ್ತಾ ಇದೆ, ಡಿಜೆ ಸ್ಪೀಕರ್ ಸಿಗ್ತಾ ಇದೆ.
ಹದಿನೈದು ದಿವಸ ಮಾತ್ರ ಲಿಮಿಟೆಡ್ ಆಗಿರುತ್ತೆ. ಗ್ಯಾರಂಟಿ ವಾರಂಟಿಲಿ ಸಿಗ್ತಾ ಇದೆ, ಟೆನ್ ಇಯರ್ಸ್ ಕವರೇಜ್ ಅಲ್ಲಿ ಸಿಗ್ತಾ ಇದೆ ಸರ್. ಸಮಸ್ತ ನಾಡಿನ ಕರ್ನಾಟಕ ಜನತೆಗೆ entire team hot star car star ವತಿಯಿಂದ ಈ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಈ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತವಾಗಿ ಕಾರ್ ಸ್ಟಾರ್ ಅಲ್ಲಿ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ. ಎಲ್ ಇ ಡಿ ಟಿವಿ ಮೇಲೆ car star L E D TV ನಿಮಗೆ ಸ್ಟಾರ್ಟ್ ಆಗ್ತಾ ಇದೆ ಕೇವಲ ಐದ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಅಷ್ಟೇ ಅಲ್ಲ, ಹದಿನೈದು ಸಾವಿರ ರೂಪಾಯಿವರೆಗೂ ಗಿಫ್ಟ್ ಕೂಡ ಸಿಗ್ತಾ ಇದೆ. ಗಿಫ್ಟ್ ಬೇಡ ಅಂದ್ರೆ ಕ್ಯಾಶ್ ಬ್ಯಾಕ್ ಸಿಗ್ತಾ ಇದೆ. ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ.
ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮಗೆ ಟ್ವೆಂಟಿ ಫೋರ್ ಇಂಚಸ್ ಇಂದ ಹಿಡಿದು ನೈಂಟಿ ಏಟ್ ಇಂಚಸ್ ವರೆಗೂ ಟಿವಿ ಸಿಗ್ತಾ ಇದೆ ವೀಕ್ಷಕರೇ. ಸೌತ್ ಇಂಡಿಯಾ ಲೆವೆಲ್ ಅಲ್ಲೇ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಈ ತರ ಒಂದು ರೇಂಜ್ ಆಗಿರಲಿ, ಈ ತರ ಒಂದು ವೆರೈಟಿ ಆಗಿರಲಿ, ಈ ತರ ಒಂದು ಸಾಫ್ಟ್ವೇರ್ಸ್ ಆಗಿರಲಿ, ನಮ್ಮ ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ತುಮಕೂರು ಬ್ರ್ಯಾಂಡ್, ನಮ್ಮ ಕರ್ನಾಟಕ ಬ್ರ್ಯಾಂಡ್ ಹಾಗೂ ನಮ್ಮ ಕನ್ನಡಿಗರ ಬ್ರ್ಯಾಂಡ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಸೊ ನೋಡ್ತಾ ಇರ್ಬೋದು, ಕಾರ್ ಸ್ಟಾರ್ ಅಲ್ಲಿ ಟ್ವೆಂಟಿ ಫೋರ್ ಇಂಚಸ್ ಈ ದಿವಾಲಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮಗೆ ಕೇವಲ ಸಿಗ್ತಾ ಇದೆ ಐದ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಸೊ ಯೂಸೇಜ್ ಅಂತ ಬಂದಾಗ ನಿಮ್ಮ ಮನೆಯಲ್ಲಿ ಸಿ ಸಿ ಟಿ ವಿ ಪರ್ಪಸ್ಸಿಗೆ ಯೂಸ್ ಮಾಡ್ಬೋದು, ಲ್ಯಾಪ್ಟಾಪ್ ಇಂದ ಕನೆಕ್ಟ್ ಮಾಡ್ಕೊಳ್ಬೋದು, ಹಾಗೆ ಪಿ ಸಿ ತರಾನು ಯೂಸ್ ಮಾಡ್ಬೋದು. ಇದರಲ್ಲಿ ವಿ ಜಿ ಎ ಸಪೋರ್ಟು ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಸೊ ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, twenty four inches smart T V ಕೂಡ ನಿಮಗೆ ಸಿಗ್ತಾ ಇದೆ. ವೈಫೈ ಕನೆಕ್ಟಿವಿಟಿ ಬರುತ್ತೆ, ಫುಲ್ ಹೆಚ್ ಡಿ ರೆಸೊಲ್ಯೂಷನ್ ಸಿಗ್ತಾ ಇದೆ, H D M I support ಸಿಗ್ತಾ ಇದೆ, ಎ ವಿ ಪೋರ್ಟ್ ಸಿಗ್ತಾ ಇದೆ, ಯು ಎಸ್ ಬಿ ಪೋರ್ಟ್ ಸಿಗ್ತಾ ಇದೆ. ಸೊ ಈ ತರ ಒಂದು ಫುಲ್ಲಿ ಫೀಚರ್ಡ್ ಆಗಿರೋ smart TV twenty four inches ಇಂದಾನೆ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. Car Star twenty four inches smart T V ನಿಮಗೆ ಕೇವಲ ಸಿಗ್ತಾ ಇದೆ ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಇಷ್ಟೇ ಅಲ್ಲ, ಹಾಟ್ ಸ್ಟಾರ್ ಕಾರ್ ಸ್ಟಾರ್ ಅಲ್ಲಿ ನಿಮಗೆ ಬಿಗ್ ದಿವಾಲಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮಗೆ ಒಂದು ಅಟ್ರಾಕ್ಟಿವ್ ಗಿಫ್ಟ್ ಕೂಡ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಎರಡ್ ಸಾವಿರ ರೂಪಾಯಿ ವರ್ತ್ ಸ್ಮಾರ್ಟ್ ವಾಚ್ ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ ವೀಕ್ಷಕರೇ. ಸೊ ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, ಥರ್ಟಿ ಟೂ ಇಂಚಸ್ ಸಿಗ್ತಾ ಇದೆ ವೀಕ್ಷಕರೇ. ಥರ್ಟಿ ಟೂ ಇಂಚಸ್ ಅಲ್ಲೂ ನಿಮಗೆ ನಾಲ್ಕರಿಂದ ಐದು ವೇರಿಯಂಟ್ ಸಿಗ್ತಾ ಇದೆ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಅಂತ ಬಂದಾಗ ಎಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ.
ಲೈಟ್ನಿಂಗ್ ಫೆಸ್ಟಿವಲ್ ದಿವಾಲಿಗೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಬಿಗ್ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ ವೀಕ್ಷಕರೇ. ನಿಮ್ ಕಾರ್ ಸ್ಟಾರ್ ಟಿವಿ ಶುರುವಾಗ್ತಾ ಇದೆ ಕೇವಲ ಐದ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಸೊ ಟಿವಿ ತಗೊಂಡ್ರೆ ನೋಡ್ತಾ ಇರ್ಬೋದು, ನಿಮಗೆ ಸೆರಮಿಕ್ ಕೆಟಲ್ ಸಿಗ್ತಾ ಇದೆ, ಕಾಫಿ ಮೇಕರ್ ಸಿಗ್ತಾ ಇದೆ, ಇನ್ಸ್ಟೆಂಟ್ ಗೀಸರ್ ಸಿಗ್ತಾ ಇದೆ, ಸ್ಲೋ ಜ್ಯೂಸರ್ ಸಿಗ್ತಾ ಇದೆ, ಸ್ಮಾರ್ಟ್ ವಾಚ್ ಸಿಗ್ತಾ ಇದೆ, ಹೇರ್ ಸ್ಟ್ರೈಟ್ನರ್ ಸಿಗ್ತಾ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು, thirty two pieces dinner set ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಇಷ್ಟ ಎಲ್ಲ ನೋಡ್ತಾ ಇರ್ಬೋದು, ನಿಮಗೆ party speaker, D J speaker ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಟಿವಿ ತಗೊಂಡ್ರೆ ನಿಮಗೆ ಸಿಕ್ಸ್ ಪೀಸ್ ರಜಾಯಿ ಸೆಟ್ಟು ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಹಾಗೆ ನೋಡ್ತಾ ಇರ್ಬೋದು, ಹಾಟ್ ಸ್ಟಾರ್ ಏರ್ ಕೂಲರ್ ಸಿಗ್ತಾ ಇದೆ, ಸ್ಟವ್ ಸಿಗ್ತಾ ಇದೆ, ಟಿಲ್ಟಿಂಗ್ ಗ್ರೈಂಡರ್ ಸಿಗ್ತಾ ಇದೆ, ಟೇಬಲ್ ಟಾಪ್ ಗ್ರೈಂಡರ್ ಸಿಗ್ತಾ ಇದೆ, ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು, semi automatic with dryer washing machine ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಸೊ ಇಷ್ಟೆಲ್ಲ ನಿಮಗೆ ಆಫರ್ ಸಿಗ್ತಾ ಇದೆ ವೀಕ್ಷಕರೇ. ಬೇಗ ಬೇಗ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಈ ಒಂದು ಬಿಗ್ ದಿವಾಲಿ ಬ್ಲಾಕ್ ಬಸ್ಟರ್ ಸೇಲ್ನ ಬೇಗ ಬೇಗ ನಿಮ್ದಾಗಿಸ್ಕೊಳ್ಳಿ. ಸೊ ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, thirty two inches smart T V ಸಿಗ್ತಾ ಇದೆ. ಇದು ಕೂಡ ನಿಮಗೆ ಫುಲ್ ಹೆಚ್ ಡಿ ರೆಸಲ್ಯೂಷನ್ ಸಿಗ್ತಾ ಇದೆ, H D M I support ಸಿಗ್ತಾ ಇದೆ. ಹಾಗೆ H D M I A R C support ಕೂಡ ಥರ್ಟಿ ಟೂ ಇಂಚಸ್ ಅಲ್ಲೇ ಸಿಗ್ತಾ ಇದೆ ವೀಕ್ಷಕರೇ. ಟಾಪ್ ಫೈವ್ ಬ್ರ್ಯಾಂಡ್ಸ್ ಅಲ್ಲಿ ನಿಮಗೆ ಟಾಪ್ ಎಂಡ್ ಮಾಡೆಲ್ಸ್ ಅಲ್ಲಿ ನಿಮಗೆ ಈ ಒಂದು ಪೋರ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಸೌಂಡ್ ಫಾರ್ಮೆಟ್ಸ್ ಅಂತ ಬಂದಾಗ Dolby, Dolby Atmos, Dol Dolby Digital, Dolby Digital Plus, Dolby D T S X, Dolby Atmos, ಈ ತರ ಒಂದು ಸರೌಂಡ್ ಸೌಂಡ್ ಫಾರ್ಮೆಟ್ಸ್ ಏನಿದೆ, ಪ್ರತಿಯೊಂದು ಆಡಿಯೋ ಸಪೋರ್ಟು ಕೂಡ ನಿಮಗೆ H D M I A R C support ಇಂದ ನೀವು ಪಡಿಬಹುದು ವೀಕ್ಷಕರೇ. ವ್ಯೂವಿಂಗ್ ಆಂಗಲ್ ಅಂತ ಬಂದಾಗ ನೀವು ಲೆಫ್ಟ್, ರೈಟ್, ಟಾಪ್, ಬಾಟಮ್ ಯಾವುದೇ ಕಡೆ ಒನ್ ಏಯ್ಟಿ ಡಿಗ್ರಿನಲ್ಲಿ ನಿಂತ್ಕೊಂಡು ನೋಡಿದ್ರು ನಿಮಗೆ ಪಿಕ್ಚರ್ ಕ್ಲಾರಿಟಿ ಅಂತೂ ನಿಮಗೆ ಸ್ವಲ್ಪನೂ ಡಿಫರ್ ಆಗಲ್ಲ ಅಂತಾನೆ ಹೇಳ್ಬೋದು. ಹಾಗೆ ನೋಡ್ತಾ ಇರ್ಬೋದು, ನಿಮಗೆ ಬೆಸಲ್ ಲೆಸ್ ಹಾಗೆ ಫ್ರೇಮ್ಲೆಸ್ ಟಿವಿ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಮೂರ್ ಸೈಡು ಕೂಡ ಬೆಸಲ್ ಲೆಸ್ ಹಾಗೆ ಫ್ರೇಮ್ಲೆಸ್ ಟಿವಿ ಸಿಗ್ತಾ ಇದೆ. ಹಾಗೆ ಬಾಟಮ್ ಬೆಸಲ್ ಅಂತ ನೋಡಿದ್ರೆ ನೀವು ನಿಮಗೆ ರಿಜಿಸ್ಟರ್ಡ್ ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ ಸಿಗ್ತಾ ಇದೆ ವೀಕ್ಷಕರೇ. ಹಾಗೆ ನಿಮಗೆ I P S display ಕೂಡ ಸಿಗ್ತಾ ಇದೆ ವೀಕ್ಷಕರೇ. So car star thirty two inches smart T V ನಿಮಗೆ ಸಿಗ್ತಾ ಇದೆ ಬಿಗ್ ದಿವಾಲಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮಗೆ ಕೇವಲ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಇಷ್ಟೇ ಅಲ್ಲ, ಇದ್ರ ಜೊತೆ ನಿಮಗೆ ಅಟ್ರಾಕ್ಟಿವ್ ಗಿಫ್ಟು ಕೂಡ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಎರಡ್ ಸಾವಿರ ರೂಪಾಯಿ worth smart watch absolutely free ಆಗಿ ಸಿಗ್ತಾ ಇದೆ. ಇದು ಬೇಡವಾ ನಿಮಗೆ? ಸೆರಮಿಕ್ ಕೆಟಲು ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಗಿಫ್ಟ್ಸ್ ಬೇಡವಾ ನಿಮಗೆ? ಕ್ಯಾಶ್ ಬ್ಯಾಕು ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ ವೀಕ್ಷಕರೇ. ಕ್ಯಾಶ್ ಬ್ಯಾಕ್ ಬೇಡವಾ? ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ಥರ್ಟಿ ಟೂ ಇಂಚಸ್ ಅಲ್ಲಿ ನಿಮಗೆ ಟಾಪ್ ಎಂಡ್ ಮಾಡೆಲ್ ಅಂತ ಬಂದಾಗ ನೋಡ್ತಾ ಇರ್ಬೋದು, ನಿಮಗೆ B T V R Bluetooth voice remote model ಕೂಡ ನಿಮಗೆ ಸಿಗ್ತಾ ಇದೆ. ವಿತ್ ವಾಯ್ಸ್ ಅಸಿಸ್ಟ್ ರಿಮೋಟ್ ಸಿಗ್ತಾ ಇದೆ. ಹಾಗೆ ನಿಮಗೆ ವಿತ್ ಬ್ಲೂಟೂತ್ ಆಪ್ಷನ್ ಕೂಡ ಇದರಲ್ಲಿ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಪ್ರೈಸ್ ಅಂತ ಬಂದಾಗ ನಿಮಗೆ ಕೇವಲ ಸಿಗ್ತಾ ಇದೆ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮಾತ್ರ, ಅದು ಈ ಬಿಗ್ ಬ್ಲಾಕ್ ಬಸ್ಟರ್ ದಿವಾಲಿ ಸೇಲಲ್ಲಿ. ಸೊ ಅಷ್ಟೇ ಅಲ್ಲ, ಇದ್ರ ಜೊತೆ ನೀವು ನೋಡ್ತಾ ಇರ್ಬೋದು, thirty two pieces dinner set ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ.
ಸೊ ಡಿನ್ನರ್ ಸೆಟ್ ಬೇಡವಾ? ಒನ್ ಲೀಟರ್ ಇನ್ಸ್ಟೆಂಟ್ ಗೀಸರು ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಇದು ಬೇಡವಾ? ನಿಮಗೆ ಮಿನಿ ಸೌಂಡ್ ಬಾರು ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಮಿನಿ ಸೌಂಡ್ ಬಾರ್ ಬೇಡ ಅಂದ್ರೆ ನಿಮಗೆ ಸೆರೆಮಿಕ್ ಕೆಟಲು ಕೂಡ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಸೊ ಇಷ್ಟೆಲ್ಲ ಆಫರ್ಸ್ ಬೇಡ ಅಂದ್ರೆ ನಿಮಗೆ ಕ್ಯಾಶ್ ಬ್ಯಾಕು ಕೂಡ ಸಿಗ್ತಾ ಇದೆ. ಕ್ಯಾಶ್ ಬ್ಯಾಕ್ ಬೇಡವಾ? ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, ಫಾರ್ಟಿ ಇಂಚಸ್ ಸಿಗ್ತಾ ಇದೆ ವೀಕ್ಷಕರೇ. ಫಾರ್ಟಿ ಇಂಚಸ್ ಅಲ್ಲೂ ನಿಮಗೆ ನಾಲ್ಕರಿಂದ ಐದು ಸಾಫ್ಟ್ವೇರ್ ಅಲ್ಲಿ ಸಿಗ್ತಾ ಇದೆ. ಸೊ ಮೊದಲನೇದ ಸಾಫ್ಟ್ವೇರ್ ಅಂತ ಬಂದಾಗ ನಿಮಗೆ ಸ್ಮಾರ್ಟ್ ಸಿಗ್ತಾ ಇದೆ, ಕುಲಿಟಾ ಸಿಗ್ತಾ ಇದೆ, ಕ್ಲೌಡ್ ಸಿಗ್ತಾ ಇದೆ. ಹಾಗೆ ನೋಡ್ತಾ ಇರ್ಬೋದು ನಿಮಗೆ ವೆಬ್ ಓ ಎಸ್ ಕೂಡ ಸಿಗ್ತಾ ಇದೆ. ಹಾಗೆ ಟೈಸನ್ ಬೇಕಾ, ಗೂಗಲ್ ಬೇಕಾ, ಪ್ರತಿ ಒಂದು ರೀತಿಯ ಸಾಫ್ಟ್ವೇರ್ ಅಲ್ಲಿ ಸಿಗ್ತಾ ಇದೆ. ಸೊ ಫಾರ್ಟಿ ಇಂಚಸ್ ಅಂತ ಅಂದ್ರೆ ನಿಮಗೆ ಮಾರ್ಕೆಟ್ ಅಲ್ಲಿ ಇದು ಫಾರ್ಟಿ ತ್ರೀ ಇಂಚಸ್ ಅಂತ ಹೇಳ್ಬಿಟ್ಟು ಸೇಲ್ ಮಾಡ್ತಾರೆ. ಆದ್ರೆ ಹಾಟ್ ಸ್ಟಾರ್ ಕಾರ್ ಸ್ಟಾರ್ ಅಲ್ಲಿ ನಿಮಗೆ ಫಾರ್ಟಿ ಇಂಚಸ್ ಅಂದ್ರೆ ಫಾರ್ಟಿ ಇಂಚಸ್ ಇರುತ್ತೆ. ಬಂದು ನೀವು ಮೆಷರ್ ಮಾಡಿ ಡಯಾಗ್ನಲ್ ಇಂದ ನೋಡ್ಕೊಂಡು ತಗೊಂಡೋಗ್ಬೋದು. So car star forty inches T V ನಿಮಗೆ ಸಿಗ್ತಾ ಇದೆ ಕೇವಲ ಹದಿನಾರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಸೊ ಟಾಪ್ ಎಂಡ್ ಮಾಡೆಲ್ ಅಂತ ಬಂದಾಗ web O S F H D model ಸಿಗ್ತಾ ಇದೆ ವೀಕ್ಷಕರೇ. ಸೊ ಇದು ಕೂಡ ನಿಮಗೆ ಬಿಗ್ ದಿವಾಲಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮಗೆ ಕೇವಲ ಸಿಗ್ತಾ ಇದೆ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಸೊ ಬ್ಲಾಕ್ ಬಸ್ಟರ್ ಪ್ರೈಸ್ ಅಲ್ಲ, ಬ್ಲಾಕ್ ಬಸ್ಟರ್ ಆಫರ್ಸ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, thirty two pieces dinner set absolutely free ಆಗಿ ಸಿಗ್ತಾ ಇದೆ. ಸೊ ಡಿನ್ನರ್ ಸೆಟ್ ಬೇಡವಾ? ನಿಮಗೆ ಬುಲೆಟ್ ಮಿಕ್ಸಿ ಕೂಡ ಸಿಗ್ತಾ ಇದೆ. ಬುಲೆಟ್ ಮಿಕ್ಸಿ ಬೇಡ ಅಂದ್ರೆ ನಿಮಗೆ ಮಿನಿ ಸೌಂಡ್ ಬಾರು ಕೂಡ ಸಿಗ್ತಾ ಇದೆ. ಸೊ ಈ ಎಲ್ಲ ಆಫರ್ ಗಿಫ್ಟ್ಸ್ ಬೇಡ ಅಂದ್ರೆ ನಿಮಗೆ ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಸಿಗ್ತಾ ಇದೆ. ಡೆಲಿವರಿ ಇನ್ಸ್ಟಾಲೇಷನ್ ಬೇಡ ಅಂದ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ ವೀಕ್ಷಕರೇ. ಸೊ ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, ನಿಮಗೆ ಫಾರ್ಟಿ ತ್ರೀ ಇಂಚಸ್ ಸಿಗ್ತಾ ಇದೆ ವೀಕ್ಷಕರೇ. ಫಾರ್ಟಿ ತ್ರೀ ಇಂಚಸ್ ಅಲ್ಲೂ ನಿಮಗೆ ಸುಮಾರು ಐದರಿಂದ ಆರು ವೇರಿಯಂಟ್ ಸಿಗ್ತಾ ಇದೆ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಅಂತ ಬಂದಾಗ ನಿಮಗೆ ಕೇವಲ ಸಿಗ್ತಾ ಇದೆ ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಮಾತ್ರ. ಹೌದು ವೀಕ್ಷಕರೇ, ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, ಕೂಲಿಟಾ ಸಾಫ್ಟ್ವೇರ್ ಅಲ್ಲಿ ಸಿಗ್ತಾ ಇದೆ. ಹಾಗೆ ನಿಮಗೆ ಕ್ಲೌಡ್ ಸಾಫ್ಟ್ವೇರ್ ಅಲ್ಲಿ ಸಿಗ್ತಾ ಇದೆ. ವಿತ್ ಸೌಂಡ್ ಬಾರ್ ಮಾಡೆಲ್ ಬೇಕಾ? ಫಾರ್ಟಿ ತ್ರೀ ಇಂಚಸ್ ಅಲ್ಲಿ ವಿತ್ ಸೌಂಡ್ ಬಾರ್ ಮಾಡೆಲ್ ಕೂಡ ಸಿಗ್ತಾ ಇದೆ. ಹಾಗೆ ವೆಬ್ ಓ ಎಸ್ ಕೂಡ ಸಿಗ್ತಾ ಇದೆ. ವೆಬ್ ಓ ಎಸ್ ಅಲ್ಲಿ ನಿಮಗೆ four K ultra H D resolution model ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಇದು ಟಾಪ್ ಎಂಡ್ ಮಾಡೆಲ್ ಅಂತಾನೆ ಹೇಳ್ಬೋದು. ಸೊ ಫೀಚರ್ಸ್ ಅಂತ ಬಂದಾಗ ನಿಮಗೆ four K ultra H D support ಸಿಗ್ತಾ ಇದೆ, ವೈಫೈ ಸಪೋರ್ಟ್ ಸಿಗ್ತಾ ಇದೆ, ಬ್ಲೂಟೂತ್ ಸಪೋರ್ಟ್ ಸಿಗ್ತಾ ಇದೆ, ಲ್ಯಾನ್ ಸಪೋರ್ಟ್ ಸಿಗ್ತಾ ಇದೆ, ಹೆಡ್ಫೋನ್ ಜಾಕ್ ಸಿಗ್ತಾ ಇದೆ, ಹಾಗೆ ಆಪ್ಟಿಕಲ್ ಸಪೋರ್ಟ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಟಾಪ್ ಎಂಡ್ ಮಾಡೆಲ್ಸ್ ಅಲ್ಲಿ ಏನ್ ಸಪೋರ್ಟ್ ಸಿಗುತ್ತೆ ಅದು forty three inches web O S model ಅಲ್ಲಿ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. Car star forty three inches ultra H D four K model ನಿಮಗೆ ಕೇವಲ ಸಿಗ್ತಾ ಇದೆ ಇಪ್ಪತ್ತಾರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಹೌದು, big Diwali block buster sale ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಇಪ್ಪತ್ತಾರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಇದ್ರ ಜೊತೆ ನಿಮಗೆ ವರ್ತ್ ಆರು ಸಾವಿರ ರೂಪಾಯಿ ಗಿಫ್ಟ್ಸ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಸಿಕ್ಸ್ ಪೀಸ್ ರಜಾಯಿ ಸೆಟ್ಟು ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಸೌಂಡ್ ಬಾರು ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಇದು ಬೇಡವಾ? ನಿಮಗೆ ಬುಲೆಟ್ ಮಿಕ್ಸಿ ಕೂಡ ಸಿಗ್ತಾ ಇದೆ. ಸೊ ಇಷ್ಟೆಲ್ಲ ಆಫರ್ ಗಿಫ್ಟ್ಸ್ ಬೇಡ ಅಂದ್ರೆ ಇದಕ್ಕೂ ಕೂಡ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗ್ತಾ ಇದೆ, ಹಾಗೆ ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಸೊ ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, ಫಿಫ್ಟಿ ಇಂಚಸ್ ಕೂಡ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಫಿಫ್ಟಿ ಇಂಚಸ್ ಅಲ್ಲೂ ನಿಮಗೆ ಎರಡರಿಂದ ಮೂರು ವೇರಿಯಂಟ್ ಇದೆ. ನೋಡ್ತಾ ಇರ್ಬೋದು, ಮೊದಲನೇದಾಗಿ ಬಿ ಟಿ we are ಸಿಗ್ತಾ ಇದೆ, ಹಾಗೆ ವೆಬ್ ಓ ಎಸ್ ಸಾಫ್ಟ್ವೇರ್ ಅಲ್ಲೂ ಕೂಡ ಸಿಗ್ತಾ ಇದೆ. ವೆಬ್ ಓ ಎಸ್ ಅಂತ ಬಂದಾಗ ಈಗಿನ ಕಾಲದಲ್ಲಿ ಲ್ಯಾಗ್ ಫ್ರೀ ಸಾಫ್ಟ್ವೇರ್ ಅಂತಾನೆ ಹೇಳ್ಬೋದು, ಒಂದು ಲೇಟೆಸ್ಟ್ ಟೆಕ್ನಾಲಜಿ ಅಂತಾನೆ ಹೇಳ್ಬೋದು.
ಸೊ ನೋಡ್ತಾ ಇರ್ಬೋದು ನಿಮಗೆ ರಿಮೋಟ್ ಯಾವ ಥರ ಪ್ರೀಮಿಯಂ ಲುಕ್ಕಲ್ಲಿ ಪ್ರೀಮಿಯಂ ಡಿಸೈನಲ್ಲಿ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ವಾಯ್ಸ್ ಅಸಿಸ್ಟು ಕೂಡ ಸಿಗ್ತಾ ಇದೆ, ವಿತ್ ಸ್ಕ್ರಾಲು ಕೂಡ ಸಿಗ್ತಾ ಇದೆ. ಹಾಗೆ ನೋಡ್ತಾ ಇರ್ಬೋದು ಕಾರ್ ಸ್ಟಾರ್ ರಿಜಿಸ್ಟರ್ಡ್ ಬ್ರ್ಯಾಂಡಲ್ಲಿ ಕೂಡ ನಿಮಗೆ ರಿಮೋಟ್ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು ಸಿಸ್ಟಮಲ್ಲಿ ನಿಮಗೆ ಯಾವ ಥರ ಮೌಸ್ ಆಪ್ರೇಟ್ ಆಗುತ್ತೆ ಆ ಥರ ಆಪ್ರೇಟ್ ಕೂಡ ನೀವು ಈಸಿಯಾಗಿ ಇದರಲ್ಲೇ ಮಾಡ್ಬೋದು. ಹಾಗೆ ನಿಮಗೆ ಇದರಲ್ಲೇ inbuilt four hundred live channels ಕೂಡ ಫ್ರೀಯಾಗಿ ಸಿಗ್ತಾ ಇದೆ ವೀಕ್ಷಕರೇ. ಪ್ರತಿಯೊಂದು ಓ ಟಿ ಟಿ ಕಂಟೆಂಟ್ ಸಿಗ್ತಾ ಇದೆ. ಹಾಗೆ ನೀವು ಇದರಲ್ಲಿ ಐಫೋನು ಕೂಡ ಮಿರರಿಂಗ್ ಮಾಡ್ಕೊಳ್ಬಹುದು ವೀಕ್ಷಕರೇ. ಈ ಮಾಡೆಲ್ ಕೂಡ ನಿಮಗೆ ಬಿಗ್ ದಿವಾಲಿ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಆಫರ್ ಅಲ್ಲಿ ಸಿಗ್ತಾ ಇದೆ ವೀಕ್ಷಕರೇ. ಸೊ ಹಾಗೆ ನಿಮಗೆ fifty five inches web O S ultra H D model ಕೂಡ ಸಿಗ್ತಾ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು ನಿಮಗೆ sixty five inches web O S ultra H D four K model ಕೂಡ ಸಿಗ್ತಾ ಇದೆ. ಸೊ ಮಾರ್ಕೆಟ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಒಂದ್ ಲಕ್ಷದ ಐವತ್ತು ಸಾವಿರ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ big blockbuster Diwali sale ನಡೀತಾ ಇರೋದ್ರಿಂದ ನಿಮಗೆ ಸಿಗ್ತಾ ಇದೆ ಕೇವಲ ನಿಮಗೆ ಐವತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಇಷ್ಟೇ ಅಲ್ಲ, ಇದ್ರ ಜೊತೆ ನಿಮಗೆ ಬಿಗ್ ಬ್ಲಾಕ್ ಬಸ್ಟರ್ ಆಫರ್ಸ್ ಕೂಡ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು ಮೊದಲನೇದಾಗಿ ನಿಮಗೆ thirty two pieces dinner set ಕೂಡ ಸಿಗ್ತಾ ಇದೆ. ಇದ್ರ ಜೊತೆ ನಿಮಗೆ ರಜಾಯಿ ಸೆಟ್ ಕೂಡ ಸಿಗ್ತಾ ಇದೆ ಸಿಕ್ಸ್ ಪೀಸಸ್, ಹಾಗೆ ಸ್ಮಾರ್ಟ್ ವಾಚ್ ಕೂಡ ಸಿಗ್ತಾ ಇದೆ. ಇಷ್ಟೆಲ್ಲ ಆಫರ್ಸ್ ಬೇಡ ಅಂದ್ರೆ ನೀವು ನೋಡ್ತಾ ಇರ್ಬೋದು sound bar with sub woofer ಕೂಡ ಸಿಗ್ತಾ ಇದೆ. So sound bar with sub woofer model ಬೇಡವಾ? ಸೊ ನೋಡ್ತಾ ಇರ್ಬೋದು ನಿಮಗೆ ಡಿ ಜೆ ಸ್ಪೀಕರು ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಬ್ಲ್ಯಾಕ್ ಕ್ಯಾಟ್ ನಿಮಗೆ ಅಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಇಷ್ಟೆಲ್ಲ ಆಫರ್ಸ್ ಬೇಡವಾ ನಿಮಗೆ ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಸಿಗ್ತಾ ಇದೆ. ಡೆಲಿವರಿ ಇನ್ಸ್ಟಾಲೇಷನ್ ಬೇಡವಾ? ಕ್ಯಾಶ್ ಬ್ಯಾಕ್ ಕೂಡ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಸೊ ಹಾಗೆ ನಿಮಗೆ ಸೆವೆಂಟಿ ಫೈವ್ ಇಂಚಸ್ ಕೂಡ ಸಿಗ್ತಾ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು ನಿಮಗೆ ಏಯ್ಟಿ ಫೈವ್ ಇಂಚಸ್ ಕೂಡ ಸಿಗ್ತಾ ಇದೆ. ಹಾಗೆ ನೆಕ್ಸ್ಟ್ ಮಾಡೆಲ್ ಅಂತ ಬಂದಾಗ ನೋಡ್ತಾ ಇರ್ಬೋದು ಸೌತ್ ಇಂಡಿಯಾ ಲೆವೆಲಲ್ಲೇ ಫಸ್ಟ್ ಟೈಮು ಕಾರ್ ಸ್ಟಾರ್ ಅಲ್ಲಿ first time ninety eight inches ultimate size premium look ಕ್ವಾಲಿಟಿನಲ್ಲಿ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಸೊ ಮಾರ್ಕೆಟಲ್ಲಿ ನೀವು ತಗೊಳಕ್ ಹೋಗ್ತೀರಾ ಅಂದ್ರೆ ಹತ್ತತ್ರ ನಿಮಗೆ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ರೂಪಾಯಿ ಆಗುತ್ತೆ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ big blockbuster Diwali sale ನಡೀತಾ ಇರೋದ್ರಿಂದ ನಿಮಗೆ ಸಿಗ್ತಾ ಇದೆ ಕೇವಲ ಎರಡು ಲಕ್ಷದ ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಸೊ ಇಷ್ಟೇ ಅಲ್ಲ, ಆಫರ್ಗಳ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇರೋದ್ರಿಂದ ಸೊ ನೀವು ನೋಡ್ತಾ ಇರ್ಬೋದು ಆರು ಸಾವಿರ ರೂಪಾಯಿ ವರ್ತ್ ನಿಮಗೆ ಆರು ಪೀಸಸ್ದು ರಜಾಯಿ ಸೆಟ್ ಕೂಡ ಸಿಗ್ತಾ ಇದೆ. ಇದ್ರ ಜೊತೆ ನಿಮಗೆ ಡಿನ್ನರ್ ಸೆಟ್ ಸಿಗ್ತಾ ಇದೆ. ಹಾಗೆ ಇದ್ರ ಜೊತೆ ನಿಮಗೆ sound bar with sub woofer ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಸೊ ಇದ್ ಬೇಡ ಅಂದ್ರೆ ನಿಮಗೆ D J speaker, party speaker with dual mike ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಇದು ಬೇಡ ಅಂದ್ರೆ ನೀವು ನೋಡ್ತಾ ಇರ್ಬೋದು car star hot star H S one fifty five bar pressure washer ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಇದು ಬೇಡವಾ? ನೀವು ನೋಡ್ತಾ ಇರ್ಬೋದು ನಿಮಗೆ semi automatic with dryer washing machine ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಇಷ್ಟೆಲ್ಲ ಆಫರ್ಸ್ ಬೇಡ ಅಂದ್ರೆ ನಿಮಗೆ flat discount cash back offer ಕೂಡ ಸಿಗ್ತಾ ಇದೆ. ಸೊ ಇದು ಕೂಡ ಬೇಡವಾ ಬೇಡ ಅಂದ್ರೆ ನಿಮಗೆ ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಸೊ ನಿಮ್ಮ ಫೋನಲ್ಲಿರೋ ವಿಡಿಯೋಸು, ಆಫೀಸ್ ವಿಡಿಯೋಸ್ ಆಗಿರಲಿ, ಬರ್ಡೇ ಪಾರ್ಟೀಸ್ ಆಗಿರಲಿ, ಈವೆಂಟ್ಸ್ ವಿಡಿಯೋಸ್ ಆಗಿರಲಿ, ಪ್ರತಿಯೊಂದು ವಿಡಿಯೋಸ್ ನೀವೇನಾದರೂ ಬಿಗ್ ಸ್ಕ್ರೀನಲ್ಲಿ ಎಂಜಾಯ್ ಮಾಡಬೇಕಾ? ಸ್ಕ್ರೀನ್ ಮಿರರಿಂಗ್ ಆಪ್ಷನ್ ಕೂಡ ಸಿಗ್ತಾ ಇದೆ. ಅದು ಟ್ವೆಂಟಿ ಫೋರ್ ಇಂಚಸ್ ಇಂದ ಹಿಡಿದು ನೈಂಟಿ ಏಯ್ಟ್ ಇಂಚಸ್ವರೆಗೂ ಪ್ರತಿಯೊಂದು ಮಾಡೆಲ್ಲು ಪ್ರತಿಯೊಂದು ವೇರಿಯಂಟಲ್ಲಿ ನಿಮಗೆ ಸ್ಕ್ರೀನ್ ಮಿರರಿಂಗ್ ಆಪ್ಷನ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ.
ಕಾರ್ ಸ್ಟಾರ್ ಅಲ್ಲಿ ಬರೀ ಟಿವಿಸ್ ಅಂತಾನೆ ಅಲ್ಲ, ನೀವೇನಾದ್ರೂ ಎಕ್ಸ್ಟರ್ನಲ್ ಸ್ಪೀಕರ್ಸ್ ನೋಡ್ತಾ ಇದ್ದೀರಾ, ಕಾರ್ ಸ್ಟಾರ್ ಮಲ್ಟಿಮೀಡಿಯಾ ಸೌಂಡ್ ಸಿಸ್ಟಮ್ದು ಎಂಟೈರ್ ರೇಂಜ್ ಸಿಗ್ತಾ ಇದೆ ವೀಕ್ಷಕರೇ. ಮಿನಿ ಸೌಂಡ್ ಬಾರ್ ಸಿಗ್ತಾ ಇದೆ, sound bar with subwoofer model ಸಿಗ್ತಾ ಇದೆ, ಟವರ್ ಸ್ಪೀಕರ್ ಸಿಗ್ತಾ ಇದೆ, ಟ್ರಾಲಿ ಸ್ಪೀಕರ್ ಸಿಗ್ತಾ ಇದೆ, ಪಾರ್ಟಿ ಸ್ಪೀಕರ್ ಸಿಗ್ತಾ ಇದೆ, ಡಿ ಜೆ ಸ್ಪೀಕರ್ ಸಿಗ್ತಾ ಇದೆ. ಪ್ರತಿಯೊಂದು ರೀತಿಯ ಸ್ಪೀಕರ್ಸ್ ನಿಮಗೆ hot star car star brand ಅಲ್ಲಿ ಸಿಗ್ತಾ ಇದೆ ವೀಕ್ಷಕರೇ.
ದೀಪಾವಳಿಗೆ ಧಮಾಕ ಆಫರ್ ಕೊಟ್ಟಿದ್ದೀರಾ. ಈ ಆಫರ್ ಬಂದು ಎಲ್ಲಿವರೆಗೆ ಇರುತ್ತೆ ಮತ್ತು ಹೇಗೆ ಪರ್ಚೇಸ್ ಮಾಡ್ಬೇಕು ಸರ್?
ಸೊ ಈ ಆಫರ್ ಬಂದ್ಬಿಟ್ಟು ಇದೇ ತಿಂಗಳು ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು, ಹದಿನೈದು ದಿವಸ ಮಾತ್ರ ಲಿಮಿಟೆಡ್ ಆಗಿರುತ್ತೆ ಸರ್. ಸೊ ಬೇಗ ಬೇಗ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಇಮ್ಮಿಡಿಯೇಟ್ ಆಗಿ ನಿಮ್ಮ ಆಫರ್ ನಿಮ್ಮ ಟಿ ವಿ ಜೊತೆ ಪಡ್ಕೊಳ್ಳಿ. ಈ ಆಫರು ತಿರ್ಗಾ ಹಾಟ್ಸ್ಟಾರಲ್ಲಿ ಒಂದು ವರ್ಷಕ್ಕೆ ಒಂದೇ ಸತಿ ಬರೋದು. ಬೇಗ ಬೇಗ ಗ್ರ್ಯಾಬ್ ಮಾಡಿ, ಮಿಸ್ ಮಾಡ್ಕೋಬೇಡಿ. ಸೊ ಹಾಗೆ ಈ ಆಫರ್ ಪಡಿಬೇಕು, ಈ ಟಿ ವಿ ಬೇಕು ಅಂದಲ್ಲಿ ನಮ್ಮದೇ ಆದಂಥ ಕರ್ನಾಟಕದಲ್ಲಿ ಅರವತ್ತೆರಡು ಸ್ಟೋರ್ ಇದೆ. ಫಸ್ಟ್ ಆಫ್ ಆಲ್ ತುಮಕೂರಲ್ಲಿ ನಾಲ್ಕು ಸ್ಟೋರ್ ಇದೆ. ಫಸ್ಟ್ ಸ್ಟೋರ್ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ಸ್ಟ್ಯಾಚು ಬ್ಯಾಕ್ ಸೈಡ್ ಬರುತ್ತೆ. ಸೊ ಹಾಗೆ ಎರಡನೇ ಸ್ಟೋರ್ ಸರಸ್ವತಿಪುರಮಲ್ಲಿ, ಮೂರನೇ ಸ್ಟೋರ್ ಕಾಲ್ಟೆಕ್ಸ್ ಸರ್ಕಲ್, ನಾಲ್ಕನೇ ಸ್ಟೋರು ಭದ್ರಮ್ಮ ಸರ್ಕಲ್ ನಿಯರ್ ಬೈ ಬರುತ್ತೆ. ಸೊ ಬ್ಯಾಂಗ್ಳೂರಲ್ಲಿ ಎಂಟು ಸ್ಟೋರ್ ಇದೆ, ಮೈಸೂರಲ್ಲಿ ಎರಡು, ಹಾಗೆ ಮಂಗಳೂರಲ್ಲಿ ಒಂದು ಸ್ಟೋರ್. ರೆಸ್ಟ್ ಆಫ್ ಕರ್ನಾಟಕ ನಿಮಗೆ ಹತ್ತತ್ರ ಅರವತ್ತೆರಡು ಸ್ಟೋರಲ್ಲಿ ಸರ್ವಿಸ್ ಪಡಿಬೋದು. ತುಮಕೂರಲ್ಲಿ ಈ ಪ್ರಾಡಕ್ಟ್ನ ಆಫರ್ ಜೊತೆ ಪಡಿಬೋದು. ಸೊ ಹಾಗೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ನಮ್ಮ ಟೆಲಿಕಾಲರ್ ಟೀಮ್ ನಿಮಗೆ ಅಸಿಸ್ಟ್ ಮಾಡ್ತಾರೆ, ಯಾವುದಕ್ಕೆ ಏನು ಆಫರ್ ಇದೆ ಅಂತ. ಸೊ ಹಾಗೆ ಪೇಮೆಂಟ್ ಫೋನ್ಪೇ, ಗೂಗಲ್ ಪೇ ಮುಖಾಂತರ ನೀವು ಪೇಮೆಂಟ್ ಮಾಡಿದ್ರೆ, ಸೊ ಇಮಿಡಿಯೇಟಾಗಿ along with G S T bill, extra charges ಇಲ್ದಲೆ PAN India delivery ಸಿಗುತ್ತೆ ಎರಡರಿಂದ ಮೂರು ದಿವಸದಲ್ಲಿ. ಸೊ ಈ ನಿಮ್ಮ ಆಫರ್ ಯಾವ ಟಿ ವಿಗೆ ಏನೇನು ಸಿಗುತ್ತೆ ಅಂತ ಎಲ್ಲ ಡೀಟೇಲ್ಸ್ ಆಗಿ ನೀವು ಪಡ್ಕೋಬೋದು. ಸೊ ಹಾಗೆ cash on delivery options available ಇದೆ, E M I options available ಇದೆ. ಸೊ ಆನ್ಲೈನ್ ಅಂತ ಬಂದಾಗ ಪರ್ಚೇಸ್ ಮಾಡೋದಕ್ಕೆ W W dot Carstar dot in ವೆಬ್ಸೈಟ್ದಲ್ಲೂ ಕೂಡ ನೀವು ಆರ್ಡರ್ ಮಾಡ್ಕೋಬೋದು. ಸೊ ನಮ್ಮದೇ ಆದಂಥ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಇದೆ. ಹಾಟ್ಸ್ಟಾರ್ ಕಾರ್ಸ್ಟಾರ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಪೇಜ್ ಇದೆ, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಅಲ್ಲಿಂದ ಕೂಡ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು. ಸೊ ಗ್ಯಾರಂಟಿ ವಾರಂಟಿ ವಿಚಾರಕ್ಕೆ ಬಂದಾಗ ಹಾಟ್ಸ್ಟಾರ್ ಒಂದು ರಿಜಿಸ್ಟರ್ಡ್ ಬ್ರ್ಯಾಂಡ್, ಕಾರ್ ಸ್ಟಾರ್ ಒಂದು ರಿಜಿಸ್ಟರ್ಡ್ ಬ್ರ್ಯಾಂಡು. ಹಾಗೆ ಒಂದು ರಿಜಿಸ್ಟರ್ಡ್ ಬ್ರ್ಯಾಂಡಲ್ಲಿ ರಿಜಿಸ್ಟರ್ಡ್ ಜೆನ್ಯೂನ್ ಆಗಿ ಗ್ಯಾರಂಟಿ ಸಿಗುತ್ತೆ along with G S T ಬಿಲ್ಲಲ್ಲಿ. ಹೌದು, ಕಾರ್ ಸ್ಟಾರ್ ಕಾರ್ಪೊರೇಷನ್ ಒಂದು I S O certified company ಇರೋದ್ರಿಂದ ನಿಮಗೆ ಜಿ ಎಸ್ ಟಿ ಹಾಗೂ ಜೆನ್ಯೂನ್ ಆಗಿ ಗ್ಯಾರಂಟಿ ವಾರಂಟಿ ಸಿಗುತ್ತೆ. ಒಂದು ವರ್ಷ ಗ್ಯಾರಂಟಿ ಇರುತ್ತೆ ಮೋ ಟಿ ವಿಗಳ ಪ್ಯಾನಲ್ ಮೇಲೆ, ಹಾಗೆ ಒಂಬತ್ತು ವರ್ಷ service warranty, total ten years warranty. Brand ಯಾರೂ ಕೊಡಲ್ಲ ಸರ್ ಮಾರ್ಕೆಟಲ್ಲಿ. ಆದರೆ ಕಾರ್ ಸ್ಟಾರು, ಹಾಟ್ ಸ್ಟಾರು ನಮ್ಮ ಕರ್ನಾಟಕ ಬ್ರ್ಯಾಂಡು, ನಮ್ಮ ತುಮಕೂರಿನ ಬ್ರ್ಯಾಂಡು, ಹಾಗೆ ನಮ್ಮ ಕನ್ನಡದ ಬ್ರ್ಯಾಂಡಲ್ಲಿ ಈ ನಮ್ಮ ಹಾಟ್ ಸ್ಟಾರ್ ಟಿ ವಿಗಳು ಆ ಲೆವೆಲ್, ಆ ಕ್ವಾಲಿಟಿಲಿ ಸಿಗ್ತಾ ಇದೆ. ಅಲಾಂಗ್ ವಿತ್ ಗ್ಯಾರಂಟಿ ವಾರಂಟಿಲಿ ಸಿಗ್ತಾ ಇದೆ, ಟೆನ್ ಇಯರ್ಸ್ ಕವರೇಜಲ್ಲಿ ಸಿಗ್ತಾ ಇದೆ ಸರ್.